Hi guys, welcome back to Bhumika Ajay vlogs. Welcome back to one more vlog. ಎಲ್ಲರೂ ಹೇಗಿದ್ದೀರಾ? So after a long time actually ನಾನು ವಿಡಿಯೋ ಮಾಡ್ತಿರೋದು. ಸೊ ನಿಮಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಿರೋದು ಬರ್ತಿರ್ಬೋದು, ಬಟ್ ನಾನು ತುಂಬ ಗ್ಯಾಪ್ ತೊಗೊಂಡು ವಿಡಿಯೋ ಮಾಡ್ತಿದ್ದೀನಿ. ಸೊ ಒನ್ ವೀಕಿಂದ ಫುಲ್ ಒಂಥರ ಲೇಸಿ ಫೀಲಿಂಗು, ಇಷ್ಟೊಂದು ಪ್ಲ್ಯಾನ್ಸ್ ಅನ್ಕೋತೀನಿ ಡೇಲಿ, ಬಟ್ ಏನು ಮಾಡೋಕ್ಕೆ ಆಗ್ತಿಲ್ಲ, ಪುಷ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಎಲ್ಲ ಕಡೆ ನಾನು ಕ್ರಿಸ್ಪಿ ಕಾರ್ನ್ ರೆಸಿಪೀಸೇ ಬರ್ತಿದೆ. So I thought like this is the time. ಅದು ಒಂಥರ ಫುಲ್ ಒಂಥರ ಕ್ರೇವ್ ಆಗ್ತಿದೆ ನನಗೆ ತಿನ್ನಬೇಕು ಅಂತ. ಹಾಗಾಗಿ ಮಮ್ಮಿ ಕಾರ್ನ್ ತಂದಿದ್ದೀನಿ ಅಂತ ಅಂದರು. ಸೊ ಹಾಗಾಗಿ ಇವತ್ತು ಪ್ರಿಪೇರ್ ಮಾಡ್ತೀನಿ. ನಾನು ಮಾಡಲ್ಲ ಅಥವಾ ಮಮ್ಮಿ ಏನಾದರೂ ಪ್ರಿಪೇರ್ ಮಾಡ್ತಾರೆ, ಇಲ್ಲ ಅಂದ್ರೆ ಸ್ಟಾರ್ಟ್ ಮಾಡಿರ್ಬೋದು ಮೋಸ್ಟ್ಲಿ. ನನಗೊಂಚೂರು ಕೆಲಸ ಇದೆ, ಸೊ ಮುಗಿಸ್ಬಿಟ್ಟು ಹೋಗ್ತೀನಿ. ಆ್ಯಂಡ್ ಹಬ್ಬದ್ದು saree ಪರ್ಚೇಸ್ ಮಾಡಿದೀವಿ, ಯಾವ್ದು ತಗೊಂಡೆ ಅಂತ ತೋರ್ಸೋಣ ಅಂತ ಅನ್ಕೊಂಡೆ, ಎಲ್ಲಿ ತಗೊಂಡೆ ಅಂತ.
ಎಸ್ ಗೈಸ್, ಕಾರ್ನ್ ರೆಸಿಪಿ ಹೇಳ್ತೀನಿ. ಆಲ್ರೆಡಿ ಕಾರ್ನ್ ಬೇಯಿಸಿ ಇಟ್ಕೊಂಡಿದ್ದಾರೆ. ಇದನ್ನ ಎಣ್ಣೆಲಿ ಹಾಕಬೇಕು. ಎಣ್ಣೆಲಿ ಹಾಕಿ ಒಂಚೂರು ಕರಿಬೇಕು. ಆ್ಯಕ್ಚುಲಿ ಮೈದಾ ಮತ್ತು ಕಾರ್ನ್ ಸ್ಟಾರ್ಚ್ ಬರುತ್ತಲ್ಲ, ಅದನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಒಂದೇ ಸತಿ ಹಾಕ್ಬಿಡು, ಹಿಂಗಾಗುತ್ತೆ ಅವಾಗ ಅವಾಗ. ಆಗ ಓಡೋದಕ್ಕೆ ರೆಡಿ ಇರ್ಬೇಕಷ್ಟೇ. ವಾಟರಲ್ಲಿ ಬೇಯಿಸ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ಎಲ್ಲ ಒಂದೇ ಸತಿ ಹಾಕ್ಬಿಡು ಮಮ್ಮಿ, ಒಂಚೂರು ಗೋಲ್ಡನ್ ಬ್ರೌನ್ ತರ ಆಗ್ಬೇಕು. ಹ್ಮ್ ಮೈದಾ ಮತ್ತೆ ಕಾರ್ನ್ ಮಿಕ್ಸ್ ಮಾಡಿಬಿಟ್ಟು ಆ
ಬರ್ತೈತೆ.
ಕ್ಲೋಸ್
ಹೋಗಲ್ಲ.
ಕ್ಲೋಸ್
ಏನು ಅಂತ ಕೆಲಸ ಕೊಡ್ತೀಯ? ಪಟಾಕಿ ಗಿಟ್ಟಿರ್ತದೆ.
ಅಲ್ಲ, ಒಂದೇ ನೀರ್ ಬಗ್ಸ್ದ ಚೆನ್ನಾಗಿ,
ಹ್ಮ್
ನೀರ್ ಬಗ್ಸಿದ್ರು ಬರುತ್ತಾ? ಅದೇ ಬಟ್ಟೆಲಿ ಡ್ರೈ ಮಾಡ್ಬೇಕೇನ್ ನೋಡು,
ಏನಪ್ಪ
ಒರ್ಸ್ಬೇಕೇನ್ ನೋಡ್ ಮಮ್ಮಿ. ಅದು ಫುಲ್ಲು ಎಣ್ಣೆಲಿ ಹಾಕಿದ ತಕ್ಷಣ ಎಗರ್ತಿದೆ ಗೈಸ್, ಜಾಮೂನ್ ಎಗರುತ್ತಲ್ಲ ಹಂಗೆ.
ಜಾಮೂನ್ ನಾನು ಯಾವತ್ತೂ ನೋಡಿಲ್ಲ ತೆಗೆದು ಅದೇ ನೀನೇ.
ಜಾಮೂನ್ ಎಗರುತ್ತಲ್ವಾ ಗೈಸ್, ಎಣ್ಣೆಲಿ ಹಾಕಿದ ತಕ್ಷಣ ಎಗರುತ್ತೆ. ನಮ್ಮ ಮಮ್ಮಿಗೆ ಒಬ್ರಿಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲಂತೆ, ಟಚ್ ವುಡ್ ಆಗೋದ್ ಬೇಡ. ನೋಡಿ, ಇದ್ರಲ್ಲಿ ಹಾಕಿ ಈ ತರ ಒರೆಸ್ಬೇಕು. ಅವ್ರು ಅನ್ಕೋಬೇಕು ನನ್ನ ನೋಡಿ ನೀವು ಅಡ್ಗೆ ಕಲ್ತೆ ಅಷ್ಟೇ ಗೈಸ್. ಹೆಂಗಿತ್ತು ಮಮ್ಮಿ?
ಅಯ್ಯಪ್ಪ, ಸ್ಟೈಲಾಗಿ ಬಂದಿದ್ದ.
ನಮ್ಮಿಗೆ ಯಾವಾಗ್ಲೂ ಸ್ಟವ್ದೇ ಚಿಂತೆ.
ಒರ್ಸಿರ್ತೀವಲ್ಲ
ಹ್ಮ್ ಹೆಂಗಾಯ್ತು?
ಹಿಂಗೆ ತಾನೆ?
ಆಕ್ಚುಲಿ ಹಿಂಗ ಆಗಂಗಿಲ್ಲ, ಒಂಚೂರು ಗೋಲ್ಡನ್ ಬ್ರೌನ್ ಬರುತ್ತೆ ಅಷ್ಟೇ.
ಹಾಂ, ಇನ್ನ ಇದ ಇನ್ನು ಮುಂಚೆನೆ ಎತ್ಬೇಕಾಯ್ತ?
ಹ್ಮ್ ಹಾ, ಬೇಯಿಸಿದಲ್ಲ ಅದಕ್ಕೇನೆ.
ಮೆತ್ತಗನೇ ಇದೆ. ಹೌದು,
ಹಾ, ಇನ್ನೇನು ರೋಸ್ಟ್ ಆಗತ್ತೆ, ರೋಸ್ಟ್ ಆಗೋಷ್ಟೇನಿಲ್ಲ, ಅದಕ್ಕೆ ಬೇಯಿಸಿರೋದು ಫಸ್ಟೇನೆ. ಸ್ಪ್ರಿಂಕಲ್ ಮಾಡೋಣ ಅಂತ ಚಾಟ್ ಮಸಾಲಾನ ಈ ಥರ ತರಿಸ್ದೆ ಗೈಸ್, ಬಟ್ ನಂಗೆ ಗೊತ್ತಾಗ್ತಾನೆ ಇಲ್ಲ ಇದು ಹೆಂಗೆ ಯೂಸ್ ಮಾಡ್ಬೇಕಂತ. ಮಮ್ಮಿ ನಿಂಗೆ ಏನಾದ್ರು ಐಡಿಯಾ ಇದೆಯಾ?
ಇದು ಓಲ್ ಇಡ್ಬೇಕು ನೋಡಿ.
ಹೋಲಿಡ್ಬೇಕಾ?
ಹ್ಮ್
ನಾನು ಸ್ಟೈಲಾಗಿರುತ್ತೆ ಅಂತ ಅದನ್ನ ಆರ್ಡರ್ ಮಾಡಿದೆ, ಬಟ್ ಅದು ಬರ್ತಾನೆ ಇಲ್ಲ, ಬರ್ತಿಲ್ಲ ಬಿಡು. ಎಲ್ಲ ಟ್ರೈ ಮಾಡಿದೆ.
ಫೋನ್ ಇಡಬೇಕು.
ಈ ಥರ ಫ್ಯಾನ್ಸಿ ಐಟಮ್ಸ್ ಎಲ್ಲ ನಮ್ಗೆ ವರ್ಕೌಟ್ ಆಗಲ್ಲ. ಸೊ ಇದು ಚಾಟ್ ಮಸಾಲ ತರಿಸಿದ್ದೀನಿ, ಮತ್ತು ಏನಿದು ಮ್ಯಾಂಗೋ ಪೌಡರ್ ಬರುತ್ತಲ್ಲ, ಡ್ರೈ ಮ್ಯಾಂಗೋ ಪೌಡರು, ಇದನ್ನು ತರಿಸಿದ್ದೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಎಲ್ಲ ಬಾರ್ಬಿಕ್ಯೂಸಲ್ಲಿ ತಿಂದಿರೋದು. ಸೊ ನನಗೆ ಇಷ್ಟ ಇದು, ಅದಕ್ಕೆ <laughs> ನಾನು ಇಲ್ಲಿ ನಮ್ಮಮ್ಮಿ ಇಲ್ಲೇ ಖಾಲಿ ಮಾಡ್ಬಿಡ್ತಾರೆ ಇದನ್ನ, ಇರೋದೇ ಚೂರು.
ಅಲ್ಲಿ ಚಿಟಪಟ ಅನ್ನೋದು,
<laughs>
ಅಲ್ಲಿ ಚಿಟಪಟ ಅನ್ಸ್ಕೊಡೋ ಬದಲು
ನಾವು ಒಂಚೂರು ಹೆಲ್ದಿ ತರ ಟ್ರೈ ಮಾಡೋಣ, ಮೈದಾ ಎಲ್ಲ ಬೇಡ ಅಂತ ನಾವ್ ಈ ತರ ಟ್ರೈ ಮಾಡೋಕೋರೆ ಇದು ಫ್ಲಾಪ್ ಆಗ್ತಾ ಇದ್ದಂಗಿದೆ. ಕ್ಲೋಸ್ ಮಾಡಿ ಮಮ್ಮಿ, ಆಫ್ ಮಾಡ್ಬಿಡು, ಆಫ್ ಮಾಡ್ಬಿಡು, ಸ್ಟವ್ ಆಫ್ ಮಾಡಿ. ಆಫ್ ಮಾಡ್ಬಿಡು, ಕಾದಿರುತ್ತಲ್ಲ ಎಣ್ಣೆ.
ಇಲ್ಲ ಇಲ್ಲ,
ಈ ತರ ಇನ್ನು ಹಿಂಗಾಗ್ಬಿಟ್ಟಿದೆ. ಒರೆಸ್ಬಿಟ್ಟು ಹಾಕ್ಬೇಕು, ಅಂದ್ರೆ ಒತ್ತೆ ಒದ್ದೆ ಇರುತ್ತಲ್ಲ ಜೋಳ, ಸೊ ಹಾಗಾಗಿ ಬಟ್ಟೆಲಿ ತಗೊಂಡು ಒರೆಸ್ಬಿಟ್ಟು ಆಮೇಲೆ ಎಣ್ಣೆಲಿ ಹಾಕ್ಬೇಕು, ಆಗ ಎಗ್ರಲ್ಲ ಅಲ್ವಾ ಮಮ್ಮಿ?
ಹ್ಮ್ ನೀರಿರುತ್ತಲ್ಲ,
ಹ್ಮ್ ಇದಕ್ಕೆ ಏನ್ ಹಾಕಿದೆ ಮಮ್ಮಿ? ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಈ ಚಾಟ್ ಮಸಾಲ ಹಾಕಬೇಕು. ನಾನು ಇದಕ್ಕೆ ಸುಮ್ಮನೆ ಸ್ಪ್ರಿಂಕಲ್ ಮಾಡ್ತೀನಿ ಅಷ್ಟೆ. ಉಪ್ಪು ಹಾಕ್ತಿದ್ದಾರೆ, ಇನ್ನೊಂಚೂರು ಹಾಕು.
ಬೇಯಿಸಕ್ಕೆ ಹಾಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ.
ಓಕೆ.
ರೆಡ್ ಚಿಲ್ಲಿ ಹಾಕ್ತಾ ಇದ್ದೀನಿ.
ಹ್ಞೂ ಏನಿದು ಡ್ರೈ ಮ್ಯಾಂಗೋ ಪುಡಿ ಒಂಚೂರು,
ಜೀರಿಗೆ ಪುಡಿ ಬೇಕಾ?
ಹ್ಞೂ ಜೀರಿಗೆ ಪುಡಿ ಚೂರು, ಡ್ರೈ ಮ್ಯಾಂಗೋ ಒಂದು ಕಾಲು ಸ್ಪೂನಷ್ಟು ಹಾಕಬೇಕು. ಈಗ ಮಿಕ್ಸ್ ಮಾಡಿ, ಮಿಕ್ಸ್ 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 ಮಾಡಲಾ?
ಹ್ಮ್
ಹ್ಞೂ ಚೆನ್ನಾಗಿದೆ. ಮ್ಯಾಂಗೋ ಪೌಡರ್ ಒಂಚೂರು ಕಡಿಮೆ ಹಾಕೊಳ್ಳಿ, ಹುಳಿ ಬರುತ್ತೆ, ಚೆನ್ನಾಗಿದೆ.
ಹ್ಮ್
ಅಲ್ಲ ಮ್ಯಾಂಗೋ ಪೌಡರ್ ಬದಲು ನೀವು ನಿಂಬೆಹಣ್ಣು ಹುಳಿನೂ ಹಾಕೋಬೋದು.
ಹ್ಮ್ ಚೆನ್ನಾಗಿದೆ
ಶೆಫ್ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿ ಅಲ್ವಾ ಮಮ್ಮಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಮ್
ಹೌದು, ಟ್ರೈ ಮಾಡಿಬಿಟ್ಟು ಹೇಳಿ ನನಗೆ ಹೇಗೆ ಬಂತು ಅಂತ. ಇದು saree ಗೈಸ್, ಇಲ್ಲೇ ಆರ್ ಆರ್ ನಗರಲ್ಲಿ ಸುರ್ಬಿ ಸಿಲ್ಕ್ಸ್ ಅಂತ ಇದೆ. ಸೊ ಅಲ್ಲಿ ತೊಗೊಂಡ್ವಿ ನಾವು. ಬೇರೆ ಕಡೆ ತೊಗೊಳ್ಳೋಣ ಅನ್ಕೊಂಡಿದ್ದು, ಸುಮ್ಮನೆ ರ್ಯಾಂಡಮ್ ಆಗಿ ಹೋದ್ವಿ, ಇಷ್ಟ ಆಯಿತು ನಮಗೆ, ಅದಕ್ಕೆ ತೊಗೊಂಡ್ವಿ. ಒಂಥರ ಓಲ್ಡ್ ಡಿಸೈನ್ ಥರ ಇದೆ, ಪ್ಯಾಟ್ರನ್ ಎಲ್ಲ ಚೆನ್ನಾಗಿದೆ, ಬಾರ್ಡರ್ ಎಲ್ಲ. ಸೊ ದೇವ್ರಿಗೆ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಆದರೆ ಚೆನ್ನಾಗಿರುತ್ತೆ ಅಂತ ಇದನ್ನ ತೊಗೊಂಡ್ವಿ. I think last time ನಾವು ಬೇರೆ ಕಲರ್ ತೊಗೊಂಡಿದ್ವಲ್ಲ ಮಮ್ಮಿ, ಆರೆಂಜ್ ಅಂಡ್ ಪರ್ಪಲ್.
ಹಾಂ ಹೌದು. ಹಾಂ, ಡಾರ್ಕ್ ಕಲರ್.
ಯಾರ ಕಲರ್ ಆದ್ರೇನೆ ದೇವ್ರಿಗೆ ಚೆನ್ನಾಗಿ ಕಾಣೋದು ಲೈಟ್ ಕಲರ್ಗಿಂತ. ಹಾಗಾಗಿ ನಮ್ಮಿಬ್ರಿಗೂ ಇಷ್ಟ ಆಯ್ತು ಇದು saree. ನೋಡಿದ ತಕ್ಷಣ ಸುಮ್ಮನೆ ರ್ಯಾಂಡಮ್ ಆಗಿ ನೋಡೋಣ ಅಂತ ಹೋಗಿದ್ದು, ಸೊ ತಗೋಬಿಟ್ವಿ.
ಹೌದು.
ಆ್ಯಂಡ್ ನಾನು ಯಾವ್ದು ಉಟ್ಕೋತೀನಿ Pooje ಗೆ ಅಂತ ತೋರಿಸ್ತೀನಿ ರೀ. ಈ saree ಹಾಕೋಣ ಅಂದ್ಕೊಂಡಿದ್ದೀನಿ ಹಬ್ಬಕ್ಕೆ, ಬೆಳಗ್ಗೆ Pooje ಇರುತ್ತಲ್ಲ ಅದಕ್ಕೆ. ಇದು ಆ್ಯಕ್ಚುಲಿ ನಾನು ಬೀಗ್ರೂಟಕ್ಕೆ ಅಂತ ಹೊಲ್ಸಿದ್ದು ನಾನು, ಅದಕ್ಕೆ ಇಷ್ಟು ವರ್ಕ್ ಮಾಡಿಸಿದ್ದೆ. ಬಟ್ ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಲೆಹೆಂಗಾ ಹಾಕ್ದೆ. ಕಂಚಿಯಲ್ಲ ಮಮ್ಮಿ?
ಹ್ಞೂ, ಕಂಚಿ ಕಂಚಿ.
ಇದು ಕಂಚಿಯಲ್ಲಿ ತೊಗೊಂಡಿದ್ದು, ಕಂಚಿ saree. ಆ್ಯಕ್ಚುಲಿ ಇನ್ನೊಂದು ತೊಗೊಂಡಿದ್ದೀನಿ ಪರ್ಟಿಕ್ಯುಲರ್, ಅದನ್ನೇ ಉಟ್ಕೊಳ್ಳೋಣ ಅಂತ ಕಲ್ ಕಲಂಕಾರಿ ತೊಗೊಂಡೆ. ನಮ್ಮ ಡಿಸೈನರು ನಮ್ಮ ಮಮ್ಮಿಯವರೇ ಆಗಿರೋದ್ರಿಂದ, ನಮ್ಮ ಮಮ್ಮಿಯವರೇ ಡಿಸೈನರ್ ನಮಗೆ, ಹಾಗಾಗಿ ಯಾವಾಗ ಹೊಲ್ಕೊಡ್ತೀಯ ಮಮ್ಮಿ?
ಹೌದು. ಹಾಂ,
ಪ್ರೋಸೆಸಿಂಗಲ್ಲಿದೆ.
ಹ್ಞೂ, ಕಟ್ ಮಾಡ್ತಾ ಇದ್ದೀನಿ.
ಹಾಂ
ಹಬ್ಬಷ್ಟೊತ್ತು ಕಟ್ ಹೊಲ್ಕೊಡ್ತೀನಿ.
ಹ್ಞೂ ಆದರೆ ಅದನ್ನ ಗಣೇಶ ಹಬ್ಬಕ್ಕೆ ಉಟ್ಕೋತೀನಿ, ಇಲ್ಲ ಅಂದರೆ ಎಲ್ಲಿಯ saree?
ಹ್ಞೂ.
ಈ saree ನಮ್ಮ ಮಮ್ಮಿ ಕೊಡಿಸಿದ್ದು ಗೈಸ್, ಈ saree ಹಬ್ಬಕ್ಕೆ ಅಂತ. ಬಟ್ ಕೊಡ್ಸೋದು ಕೊಡ್ಸ್ಬಿಟ್ರು varamahalakshmi ಹಬ್ಬಕ್ಕೆ ಹಾಕೋಬಾರ್ದಂತೆ ಇದನ್ನ, ರೇಷ್ಮೆ ಸೀರೆ ಹಾಕೋಬೇಕಂತೆ, ಬೇರೆ ಹಬ್ಬಕ್ಕೆ ಹಾಕೋ ಅಂತ ಹೇಳಿದ್ದಾರೆ. ಇವರೇ ಬ್ಲೌಸ್ ಹೊಲಿತಾ ಇದ್ದಾರೆ ಅದಕ್ಕೆ, ನಮ್ಮ ಡಿಸೈನರ್. ಕೃಷ್ಣ saree ಬೇಕು, ಕೃಷ್ಣ saree ಬೇಕು ಅಂತ ಇದ್ದೆ. ಬಟ್ ನಾನು ಲಾಸ್ಟ್ ಟೈಮ್ ಅಂಗಡಿಗೆ ಹೋಗಿದಾಗ ಬೇರೆ ಕೃಷ್ಣ ಪ್ರಿಂಟ್ ಇದ್ದಿದ್ದು. ಸೊ ಅದು ಈ ಸತಿ ನಾನು ಹೋಗಿದಾಗ ಸೇಲ್ ಆಗ್ಬಿಟ್ಟಿದೆ, ಹಾಗಾಗಿ ಇದೇ ಚೆನ್ನಾಗಿರುತ್ತೆ ಅಂತ ಇದೇ ತಗೊಂಡ್ರು. saree shopping ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆಕ್ಚುಲ್ ನಮ್ಮ ಪ್ಲಾನ್ ಇದ್ದಿದ್ದು ಪ್ರಶಾಂತಿಗೆ ಹೋಗೋಣ, ಇಲ್ಲ ಅಂದ್ರೆ ಯಾವುದು varamahalakshmi ಹಬ್ಬ ಅಲ್ಲ, ಅಯ್ಯೋ varamahalakshmi ಸಿಲ್ಕ್ಸ್ ಅಲ್ಲಿ ಲಾಸ್ಟ್ ಟೈಮ್ ನಾವು ತಗೊಂಡಿದ್ದು.
ಅಲ್ಲ, ವರಮಲ
ಅಲ್ಲೂ ಕಲೆಕ್ಷನ್ಸ್ ಚೆನ್ನಾಗಿದೆ ಗೈಸ್. ಇನ್ ಕೇಸ್ ನೀವೇನಾದ್ರು ತಗೋಬೇಕಾದ್ರೆ varamahalakshmi ಹಬ್ಬ, ಅಯ್ಯೋ ಹಬ್ಬ ಅಂತಾನೆ ಬರುತ್ತೆ, ಲಕ್ಷ್ಮಿ ಸಿಲ್ಕ್ಸ್ ಅಲ್ಲೂ ಚೆನ್ನಾಗಿದೆ.
varamahalakshmi ಹಬ್ಬ ಅಲ್ಲ, varamahalakshmi ಸಿಲ್ಕ್.
ಇನ್ ಕೇಸ್ ನೀವು ತಗೋಬೇಕಾದ್ರೆ. ನಾವು ಅಲ್ಲೇ ಅಂತ ಅನ್ಕೊಂಡಿದ್ದು, ಇಲ್ಲಿ ರ್ಯಾಂಡಮ್ ಆಗಿ ಇಲ್ಲೇ ಆರ್ ಆರ್ ನಗರಲ್ಲಿ ಮಮ್ಮಿ ಯೂಟ್ಯೂಬಲ್ಲಿ ನೋಡಿದ್ರು ಅಂತ ಸುರಭಿ ಸಿಲ್ಕ್ಸ್ ಅಂತ. ಸೊ ಅಲ್ಲಿ ರ್ಯಾಂಡಮ್ ಆಗಿ ಹೋದ್ವಿ, ನೋಡೋಣ ಸುಮ್ಮನೆ ಹೇಗಿದೆ ಪರ್ಚೇಸ್ ನೋಡಕ್ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಚೆನ್ನಾಗಿತ್ತು ಕಲೆಕ್ಷನ್ಸ್, ನಮಗೆ ಅಫೋರ್ಡಬಲ್ ರೇಂಜಲ್ಲಿದೆ ಅಂತ ಅನಿಸ್ತು. ಆ್ಯಂಡ್ ಈ saree ಗೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ, ನಿಮಗೆ ಅದು ಟಾಸ್ಕ್. ಆ್ಯಂಡ್ ಇದು ಒಂದು ತೊಗೊಂಡ್ವಿ, ಇದು ಕಲಂಕಾರಿ ನನಗಲ್ಲಿ.
ಈ saree ಅಂದರೆ ಹಬ್ಬ ದೇವ್ರಿಗಿಡೋದು saree ಅಂತ ಹೇಳಿ ಗೆಸ್ ಮಾಡು.
ಹಾಂ, ಇದು ದೇವ್ರಿಗಿರೋಡೋ saree ಇದು. ಸೊ ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ಗೆಸ್ ಮಾಡಿ ನೋಡೋಣ, ಎಷ್ಟು ಗೆಸ್ ಮಾಡಿ.
ಹ್ಞೂ, ಇಂದ
ಆ್ಯಂಡ್ ಇದೊಂದು saree ತೊಗೊಂಡ್ರು ಮಮ್ಮಿ. ಇದು ನನಗೆ ಲ್ಯಾವೆಂಡರ್ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಲ್ಯಾವೆಂಡರ್ಗೆ ಒಂಥರ ಗ್ರೀನ್ ಕಾಂಬಿನೇಷನ್ ಬಂದಿದೆ. ಸೊ ನನಗೆ ಲ್ಯಾವೆಂಡರ್ ಕಲರ್ ಒಂಚೂರು ಅಟ್ರ್ಯಾಕ್ಟ್ ಮಾಡುತ್ತೆ, ಹಾಗಾಗಿ
ಕಾಣಿಸ್ತೈತಾ?
ಹ್ಞೂ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಈ ಸೀರೆ. ನಂಗೆ ಆ್ಯಕ್ಚುಲಿ ಕಾಟನ್ ಸ್ಯಾರೀಸ್ ಇಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು ಕಲಂಕಾರಿ ತೊಗೊಂಡ್ರು. ಆ್ಯಕ್ಚುಲಿ ನಾನು ತೆಗೆಸ್ದೆ ಇದನ್ನ ತೊಗೋಬೇಕು ಅಂತ, ಬಟ್ ಲಾಸ್ಟಿಗೆ ನಮ್ಮ ಮಮ್ಮಿ ತೊಗೊಂಡ್ರು. ಅಷ್ಟೇ ಅಲ್ವಾ ಅಮ್ಮಂದ್ರೆಲ್ಲ, ನಾವು ತೆಗ್ಸೋದು ಅವ್ರು ತೊಗೊಳ್ಳೋದು.
ಹ್ಞೂ, ರೇಟು ಹೇಳ್ಬೇಕಾ?
ಇದಕ್ಕೆ ಎಷ್ಟು ಹೇಳು? ಇದನ್ನು ಗೆಸ್ ಮಾಡಿ ಗೈಸ್, ಇದಕ್ಕೂ ಎಷ್ಟು ಕೊಟ್ಟಿರ್ತೀವಿ ಅಂತ ಗೆಸ್ ಮಾಡಿ. ಕಾಟನ್ ಇದು?
ಹ್ಞೂ,
ಹಾಂ, ಕಾಟನ್ ಇದು.
ಚೆನ್ನಾಗಿತ್ತು ಕಲೆಕ್ಷನ್ಸ್. ಇನ್ ಕೇಸ್ ನೀವೇನಾದರೂ ಇಲ್ಲೇ ಆರ್ ಆರ್ ನಗರ್ ಸುತ್ತಮುತ್ತ ಎಲ್ಲಾದರೂ ಇದ್ದರೆ ಹೋಗಿ ತಗೊಳ್ಳಿ. I think ನಮ್ಮ ಆರ್ ಆರ್ ನಗರಲ್ಲಿ ಸುಮಾರು ಅಂಗಡಿಗಳು ಓಪನ್ ಆಗ್ಬಿಟ್ಟಿದ್ದಾವೆ, saree ಅಂಗಡಿಗಳೀಗ. ಚೆನ್ನಾಗಿದೆ, ಚೆನ್ನಾಗಿದೆ ಮಮ್ಮಿ.
ಚೆನ್ನಾಗಿದೆ.
ಹ್ಮ್ ನೊಮಿಗೆ saree ತೋರಿಸು ಅಂದಿದ ತಕ್ಷಣ ಮಾಡೆಲ್ ಥರ ನಿಂತ್ಕೊಬಿಡ್ತಾನೆ ತೋರ್ಸೋಕ್ಕೆ.
ಇದು ಸ್ವಲ್ಪ
ಒಂಚೂರು ಬೋರೇ ಆಗಲ್ಲ ಅಲ್ಲ ನಿಂಗೆ saree ಏನಾದ್ರು ತೋರಿಸು ಅಂದ್ರೆ?
ಇಲ್ಲ, ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಉಟ್ಕೊಂಡಿರು ಅಂದ್ರೆ ಉಟ್ಕೊಂಡು ನಮ್ಗೆ ಅಭ್ಯಾಸ ಅಂತ.
ಇದು ಹೇಗಿದೆ ಹೇಳಿ ಗೈಸ್. ಹ್ಮ್ ಚೆನ್ನಾಗಿದೆ, ಚೆನ್ನಾಗಿದೆ. ಇನ್ಯಾವ ಸೀರೆ ಇದೆ ಮಮ್ಮಿ?
ಇದು ನಾನು ತಗೊಂಡಿದ್ದೀನಿ.
ಓ, ಇದು ಆ್ಯಕ್ಚುಲಿ ಮಮ್ಮಿನೇ ಸ್ಟಿಚ್ ಮಾಡ್ತಾರೆ ಬ್ಲೌಸ್ಗಳು. ಇದು ಇದು ಕುಚ್ ಚೇಂಜ್ ಮಾಡಿದ್ಯಾ?
ಇಲ್ಲ ಇಲ್ಲ, ಅದ್ರಲ್ಲಿ ಬಂದಿತ್ತು.
ಸ್ಯಾರಿಯಲ್ಲೇ ಬಂದಿತ್ತಾ?
ಹ್ಮ್.
ಹ್ಮ್ ಇದು ಚೆನ್ನಾಗಿದೆ. ಇದು ಶಾಪು ಪ್ರಿಯಾ, ಏನದು ಶಾಪ್ ಹೆಸರು? ಇಲ್ಲೇ ಆರ್ ಆರ್ ನಗರಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಬಿಗ್ ಬೈಟ್ ಪಕ್ಕ ಒಂದು ಶಾಪ್ ಇದೆ. ಸೊ ಅಲ್ಲಿ ನನಗೆ ಬನಾರಸ್ ಸ್ಯಾರೀಸ್ ಇಷ್ಟ ಆಯಿತು. ಬನಾರಸ್ ಸ್ಯಾರೀಸ್ ಚೆನ್ನಾಗಿತ್ತಲ್ವ ಅಲ್ಲಿ. ಸೊ ಅಲ್ಲಿ ತೊಗೊಂಡಿದ್ದಿದ್ದು saree. ನೊಮ್ಮಿ ಏನು ಸುಮ್ಮನೆ ಇರ್ತಾರ, ಓಡಾಡ್ಕೊಂಡು ಬರ್ತಾ ಇರ್ತಾರೆ. ಆರ್ ಆರ್ ನಗರೆಲ್ಲ ಓಡಾಡ್ತಾರೆ ಗೈಸ್.
ಎಲ್ಲಿ ಇಷ್ಟ ಆದ್ರೆ ಅಲ್ಲಿ ತಗೋ.
ಎಲ್ಲಿ saree ಇರುತ್ತೆ ಎಲ್ಲ ಗೊತ್ತು. ಹ್ಮ್ ಚೆನ್ನಾಗಿದೆ. ಎಲ್ಲಿ saree ಇರುತ್ತೆ, ಎಲ್ಲಿ ಗೋಲ್ಡ್ ಅಂಗಡಿ ಇರುತ್ತೆ ಎಲ್ಲ ಗೊತ್ತು. ಹ್ಮ್ ಹ್ಮ್ ನಂಗೆ ಕಲರ್ ಇಷ್ಟ ಆಯಿತು.
ಇದು ಗೆಸ್ ಮಾಡಿ ಎಷ್ಟಿದೆ.
ನನ್ಗಲ್ಲೊಂದು ಬನಾರಸ್ದು ಬ್ಲೂ ಇಷ್ಟ ಆಯಿತು, ಒಂಥರ royal blue colour. So next time ತಗೊಳ್ಳೋಣ. Yes guys, that's all for today's video. Hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. saree ಸೆಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ please make sure to subscribe and like, share and comment. ಹೇಗಿತ್ತು ಹೋಲ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಕ್ರಿಸ್ಪಿ ಕಾರ್ನ್ ಟ್ರೈ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, tata, bye bye. Bye ಮಾಡ್ಬಿಡು ಮಮ್ಮಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಈಗೆಲ್ಲ ಎತ್ತಿಟ್ಕೊಳ್ಳೋ ಪ್ರೋಗ್ರಾಮ್.
ಹಾಂ, ಬಾಯ್ ಬಾಯ್.